ಎಲ್ಲರಿಗೂ ನಮಸ್ಕಾರಗಳು. Dear S S L C students, ನಿಮ್ಮದು ಪ್ರಥಮ ಭಾಷೆ ಕನ್ನಡ. ಇಂದುವರೆಗೆ ನಾವು ಮಾದರಿ ಪ್ರಶ್ನೆ ಪತ್ರಿಕೆ ಒಂದು, ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆ ಮೂರನ್ನು ನೋಡಿದ್ದೇವೆ. ಇವತ್ತಿನ ವಿಡಿಯೋನಲ್ಲಿ ನಾವು ಮಾದರಿ ಪ್ರಶ್ನೆ ಪತ್ರಿಕೆ ನಾಲ್ಕು ಇದರ ಪ್ರಶ್ನೆಗಳನ್ನು ನಾವು ನೋಡೋಣ. ಮಾದರಿ ಪ್ರಶ್ನೆ ಪತ್ರಿಕೆ ನಾಲ್ಕು, ಮೊದಲನೇ ಬೀಟ್, ನಾಲ್ಕು ಆಯ್ಕೆಯಲ್ಲಿ ಸರಿಯಾದ ಆಯ್ಕೆಯನ್ನು ಆರಿಸಿ ಉತ್ತರಿಸುವುದು. ಪ್ರಶ್ನೆ ಒಂದು, ಕರಿತುರಂಗಥ ಇದು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಎ ತತ್ಪುರುಷ ಸಮಾಸ, ಬಿ ಅಂಶಿ ಸಮಾಸ, ಸಿ ದ್ವಂದ್ವ ಸಮಾಸ, ಡಿ ಕ್ರಿಯಾ ಸಮಾಸ. ಪ್ರಶ್ನೆ ಎರಡು, ಷಣ್ಮುಖ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಎ ಯಣಸಂಧಿ, ಬಿ ಚಸ್ತ್ವ ಸಂಧಿ, ಸಿ ಚುಸ್ತ್ವ ಸಂಧಿ, ಡಿ ಅನುನಾಸಿಕ ಸಂಧಿ. ಪ್ರಶ್ನೆ ಮೂರು, ಸಪ್ತಮಿ ವಿಭಕ್ತಿಯ ಕಾರಕಾರ್ಥವಿದು. ಎ ಸಂಬಂಧ, ಬಿ ಅಧಿಕರಣ, ಸಿ ಸಂಪ್ರದಾನ, ಡಿ ಕರಣಾರ್ಥ. ಸ ಪ್ರಶ್ನೆ ನಾಲ್ಕು, ಅಲ್ಲದೆ ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಎ ಸಾಮಾನ್ಯಾರ್ಥಕವ್ಯಯ, ಬಿ ಕಾರ್ಯಾರ್ಥಕವ್ಯಯ, ಸಿ ಸಂಬಂಧಾರ್ಥಕವ್ಯಯಗಳು, ಡಿ ಅವಧಾರಣಾರ್ಥಕವ್ಯಯ. ಪ್ರಶ್ನೆ ಐದು, ಮಾಡಿಯಾನು ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಎ ಸಂಭವನಾರ್ಥಕ, ಬಿ ವಿಧ್ಯಾರ್ಥಕ, ಸಿ ನಿಷೇಧಾರ್ಥಕ, ಡಿ ಪ್ರಶ್ನಾರ್ಥಕ. ಪ್ರಶ್ನೆ ಆರು, ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಸ್ವರಾಕ್ಷರಗಳು. ಎ ಮೂರು, ಬಿ ಹದಿಮೂರು, ಸಿ ಇಪ್ಪತ್ತೈದು, ಡಿ ಎರಡು. ಇದು ಮೊದಲನೆಯ ಬೀಟಿನ ಪ್ರಶ್ನೆಗಳು ನೋಡ್ರಿ. ನಿಮಗೆ ಬೇಕಿದ್ದರೆ ಸ್ಕ್ರೀನ್ಶಾಟ್ ತಕ್ಕೊಳ್ಳಿ. ನೆಕ್ಸ್ಟ್ ಬೀಟ್ ಏನದ ನೋಡ್ರಿ, ಬಿಟ್ಟ ಸ್ಥಳವ ನೋಡ್ರಿ. ಪ್ರಶ್ನೆ ಏಳು, ಮತ್ತೆ ಮತ್ತೆ ನಿರುಕ್ತಿ ಸರ ಸರ ಬಿಟ್ಟ ಸ್ಥಳ. ಪ್ರಶ್ನೆ ಎಂಟು, ಸಂಧ್ಯಾ ಸಂಜೆ ವಂದ್ಯ ಬಿಟ್ಟ ಸ್ಥಳ. ಪ್ರಶ್ನೆ ಒಂಬತ್ತು, ಪರ್ವತ ರೂಢನಾಮ ಪರ್ವತಿ ಬಿಟ್ಟ ಸ್ಥಳ. ಪ್ರಶ್ನೆ ಹತ್ತು, ನಾನು ಉತ್ತಮ ಪುರುಷ ಅವನು ಬಿಟ್ಟ ಸ್ಥಳ. ಇದು ಎರಡನೇ ಬೀಟ್ ಇದೆ ನೋಡ್ರಿ. ನೆಕ್ಸ್ಟ್ ಬೀಟ್, ಮೂರನೇ ಬೀಟ್ ಏನಿದೆ ಅಂದ್ರೆ ಒಂದು ವಾಕ್ಯದ ಪ್ರಶ್ನೆ ಉತ್ತರ. ಪ್ರಶ್ನೆ ಹನ್ನೊಂದು, ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ಪ್ರಶ್ನೆ ಹನ್ನೆರಡು, ಶಿವಾನುಭವ ಶಬ್ದಕೋಶ ಪುಸ್ತಕವನ್ನು ಬರೆದವರು ಯಾರು? ಪ್ರಶ್ನೆ ಹದಿಮೂರು, ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯ ಅವರಿಗೆ ಯಾವ ಪದವಿಯನ್ನು ನೀಡಿ ಗೌರವಿಸಿತ್ತು? ಪ್ರಶ್ನೆ ಹದಿನಾಲ್ಕು, ಗಡಿ ಪ್ರದೇಶಗಳಲ್ಲಿ ಬ್ಲಾಕ್ ಔಟ್ ನಿಯಮವನ್ನು ಏತಕ್ಕಾಗಿ ಪಾಲಿಸಲಾಗುತ್ತದೆ? ಪ್ರಶ್ನೆ ಹದಿನೈದು, ಛಲವನ್ನು ಮರೆಯುವುದಾಗಿ ನಿರ್ಧರಿಸಿದವರು ಯಾರು? ಪ್ರಶ್ನೆ ಹದಿನಾರು, ಹಲಗಲಿ ಗ್ರಾಮ ಎಲ್ಲಿದೆ? ಪ್ರಶ್ನೆ ಹದಿನೇಳು, ಬಾಲ ರವಿ ಎಲ್ಲಿ ಸೊರಗಿದ್ದಾನೆ? ಇವು ಒಂದು ವಾಕ್ಯದ ಪ್ರಶ್ನೆಗಳು ನೋಡ್ರಿ. ನೆಕ್ಸ್ಟ್ ಬಿಟ್ ಏನದ ಅಂದ್ರೆ ಮೂರು ನಾಲ್ಕು ವಾಕ್ಯದ ಪ್ರಶ್ನೆ ಉತ್ತರಗಳು. ಪ್ರಶ್ನೆ ಹದಿನೆಂಟು, ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು? ಪ್ರಶ್ನೆ ಹತ್ತೊಂಬತ್ತು, ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ? ಪ್ರಶ್ನೆ ಇಪ್ಪತ್ತು, ಮನೆ ಮಂಚಮ್ಮ ಮತ್ತು ಗ್ರಾಮಸ್ಥರ ನಡುವೆ ನಡೆದ ಸಂಭಾಷಣೆಯನ್ನು ವಿವರಿಸಿ. ಪ್ರಶ್ನೆ ಇಪ್ಪತ್ತೊಂದು, ಮಹಿಳೆಯರ ಆರ್ತನಾದ ಕೇಳಿ ರಾಹೀಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳ್ಯಾವುವು? ಪ್ರಶ್ನೆ ಇಪ್ಪತ್ತೆರಡು, ಕವಿ ನಾಳಿನ ಕನಸನ್ನು ಬಿತ್ತಬೇಕಾದರೆ ನಾವು ಹೇಗೆ ಬದುಕಬೇಕು ಎಂದು ಹೇಳಿದ್ದಾರೆ? ಪ್ರಶ್ನೆ ಇಪ್ಪತ್ತ್ಮೂರು, ಪಾರ್ಥಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯವೇನು? ಪ್ರಶ್ನೆ ಇಪ್ಪತ್ನಾಲ್ಕು, ಭಗತ್ ಸಿಂಗನ ತಾಯಿ ಮಗನನ್ನು ದುಃಖದಿಂದ ಅಪ್ಪಿಕೊಂಡ ಸಂದರ್ಭವನ್ನು ವಿವರಿಸಿರಿ. ಪ್ರಶ್ನೆ ಇಪ್ಪತ್ತೈದು, ಅಂಬೇಡ್ಕರ್ ಅವರ ಪ್ರಕಾರ ನಿಜವಾದ ಕಾರ್ಯ ಸ್ವಾತಂತ್ರ್ಯ ಎಲ್ಲಿದೆ? ಪ್ರಶ್ನೆ ಇಪ್ಪತ್ತಾರು, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗೆ ಅಕ್ಕ ಮಹಾದೇವಿಯ ಅಭಿಪ್ರಾಯವೇನು? ಪ್ರಶ್ನೆ ಇಪ್ಪತ್ತೇಳು, ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿ. ಇದು ನಿಮ್ಮದು ಎರಡು ಮೂರು ನಾಲ್ಕು ವಾಕ್ಯದ ಪ್ರಶ್ನೆ ಉತ್ತರ. ನೆಕ್ಸ್ಟ್ ಐದನೇ ಬೀಟ್ ಏನದ ಅಂದ್ರೆ ಕವಿ ಪರಿಚಯ ಬರೋದದ ನೋಡ್ರಿ. ಎರಡು ಕವಿ ಪರಿಚಯ ಬರೆಯಬೇಕು ಕಂಪಲ್ಸರಿ. ಪ್ರಶ್ನೆ ಇಪ್ಪತ್ತೆಂಟು, ಕುವೆಂಪು. ಪ್ರಶ್ನೆ ಇಪ್ಪತ್ತೊಂಬತ್ತು, D S Jayappa Gowda. Next beat ಏನದ ಅಂದ್ರೆ ಪ್ರಾಸ ಹಾಕದದ ನೋಡ್ರಿ. ಪ್ರಶ್ನೆ ಮೂವತ್ತು, ಮತಾಂಗಸೂರ ವೈರಿಯಲ್ಲಿ ಪಡೆಯುದಂ ಬಿಲ್ಲಂ ಧನುರ್ವಿದ್ಯೆಗಂ. ಇದಕ್ಕೆ ಛಂದಸ್ಸು ಹಾಕದದ ನೋಡ್ರಿ. ನೆಕ್ಸ್ಟ್ ಬೀಟ್ ಏನದ ಅಂದ್ರೆ ಅಲಂಕಾರ. ಪ್ರಶ್ನೆ ಮೂವತ್ತೊಂದು, ಪ್ರೀತಿಯ ಹಣತೆಯ ಹಚ್ಚೋಣ. ಇದು ಅಲಂಕಾರ ಅದ. ನೆಕ್ಸ್ಟ್ ಬೀಟ್ ಏನದ ಅಂದ್ರೆ ಗಾದೆ ಮಾತು. ಎರಡು ಎರಡು ಗಾದೆ ಮಾತದಲ್ಲಿ ಒಂದನ್ನು ಬರಿಬೇಕು. ಪ್ರಶ್ನೆ ಮೂವತ್ತೆರಡು, ತುಂಬಿದ ಕೂಡ ತುಳುಕುವುದಿಲ್ಲ ಅಥವಾ ಉಪ್ಪಿನಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಇವು ಎರಡರಲ್ಲಿ ಒಂದಕ್ಕೆ ಮಾತ್ರ ಉತ್ತರವನ್ನು ಬರೆಯಬೇಕು. ನೆಕ್ಸ್ಟ್ ಏನದ ಬೀಟ್ನಲ್ಲಿ ಅಂದ್ರೆ ಸಂದರ್ಭಗಳು.
ಸಂದರ್ಭ ಮೂವತ್ತ್ಮೂರು, ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ. ಸಂದರ್ಭ ಮೂವತ್ತ್ನಾಲ್ಕು, ಒಮ್ಮೊಮ್ಮೆ ನೆಲದ ಕೆಳಗೆ ಐವತ್ತು ಫುಟ್ ಹೋಗಿರುತ್ತವೆ. ಪ್ರಶ್ನೆ ಮೂವತ್ತೈದು, ರಾಮ ಲಕ್ಷ್ಮಣರೇ ನೀವು ರಾಮನೇ ನೀನು. ಪ್ರಶ್ನೆ ಮೂವತ್ತಾರು, ಮುಂಗಾರಿನ ಮಳೆಯಾಗೋಣ. ಪ್ರಶ್ನೆ ಮೂವತ್ತೇಳು, ಕುರ್ತುಕೋಟಿ ಕಲ್ಮೇಶನ ದಯದಿಂದ ಹಾಡಿದ್ದೇನಣ್ಣ ಜನಕ. ಸಂದರ್ಭ ಮೂವತ್ತೆಂಟು, ಊರ್ಮಿಯೊಳ್ ಕೌಸಲ್ಯೆ ಪಡೆದ ಕುವರಂ ರಾಮ. ಇದು ನಿಮ್ಮ ಸಂದರ್ಭದ ಪ್ರಶ್ನೆಗಳಿವೆ ನೋಡ್ರಿ. ನೆಕ್ಸ್ಟ್ ಬೀಟ್ ಏನದ ಅಂದ್ರೆ ಪದ್ಯ ಭಾಗವನ್ನು ಪೂರ್ಣಗೊಳಿಸಿರಿ. ಪ್ರಶ್ನೆ ಮೂವತ್ತೊಂಬತ್ತು, ಅಂತರ್ಬನಾಗೆರೆ ಬಿಟ್ಟ ಸ್ಥಳ ನುಡಿದಂ ಅಥವಾ ಬಡವೆಯನಾರ್ತಿಗಿಂತೆ ಬಿಟ್ಟ ಸ್ಥಳ ಕುಂಭ ಸಂಭವ. ಇವು ಎರಡರಲ್ಲಿ ಒಂದಕ್ಕೆ ಮಾತ್ರ ನೀವು ಉತ್ತರವನ್ನು ಬರೆಯಬೇಕು. ನೆಕ್ಸ್ಟ್ ಬೀಟ್ ಏನದ ಅಂದ್ರೆ ಪದ್ಯ ಭಾಗವನ್ನು ಓದಿ ಅರ್ಥೈಸಿಕೊಂಡು ಅದರ ಅಡಗಿದ ಸಾರಾಂಶವನ್ನು ಬರೆಯಬೇಕು ನೋಡ್ರಿ. ಪದ್ಯ ನೋಡ್ರಿ ಏನಿದೆ. ಪ್ರಶ್ನೆ ನಲವತ್ತು, ಮುರುಳು ಮಾಧವ ಮಹಿಯ ರಾಜ್ಯದ ಸಿರಿಗೆ ಸೇಲುವನ ಕೌಂತೆ ಯಾರು ಸುಯೋಧನರೇನಕ್ಕೆ ಬೇಸಕೆಯ್ವಲ್ಲಿ ಮನವಿಲ್ಲ ಹೊರೆದ ದಾತಾರಂಗೆ ಹೇಗೆವರ ಶಿವನರಿತೊಪ್ಪಸುವನೆಂಬಿ ಭರದೊಳಿದೇನು ಕೌರವೇಂದ್ರನ ಕೊಂದೆ ನೀನೆಂದ. ಈ ಪದ್ಯದ ಸಾರಾಂಶವನ್ನು ಬರೀಬೇಕು. ನೆಕ್ಸ್ಟ್ ಬಿಟ್ ಎಂಟು ಹತ್ತು ವಾಕ್ಯದ ಪ್ರಶ್ನೆ ಉತ್ತರ ನೋಡ್ರಿ. ಪ್ರಶ್ನೆ ನಲವತ್ತೊಂದು, ಸಪ್ತ ವ್ಯಸನಿಗಳಾಗಿದ್ದ ಅಗ್ನಿಭೂತಿ ವಾಯುಭೂತಿಯವರು ಪಂಡಿತರಾದದ್ದು ಹೇಗೆ? ಅಥವಾ ಸೂರ್ಯಮಿತ್ರನು ತಮ್ಮ ಮಾಮನೆಂದು ತಿಳಿದಾಗ ಅಗ್ನಿಭೂತಿ ವಾಯುಭೂತಿಯರಲ್ಲಿ ಮೂಡಿದ ಭಾವನೆಗಳನ್ನು ವಿವರಿಸಿ. ಪ್ರಶ್ನೆ ನಲವತ್ತೆರಡು, ಹಕ್ಕಿಗಳನ್ನು ಕಾಲಗತಿಗೆ ಹೋಲಿಸುತ್ತಾ ಕವಿ ಹೇಳಿರುವ ಮಾತುಗಳ್ಯಾವುವು ವಿವರಿಸಿರಿ. ಪ್ರ ಅಥವಾ ಕಾಲದ ಪ್ರಭಾವದಿಂದ ಜಗತ್ತಿನ ಮೇಲಾಗುವ ಪರಿಣಾಮಗಳನ್ನು ಕವಿ ಹೇಗೆ ವರ್ಣಿಸಿದ್ದಾರೆ ವಿವರಿಸಿ. ಈ ನಾಲ್ಕು ಪ್ರಶ್ನೆಗಳಿಗೆ ಮಾ ನೀವು ಎರಡು ಪ್ರಶ್ನೆಗೆ ಮಾತ್ರ ಉತ್ತರವನ್ನು ಬರೆಯಬೇಕು. ನೆಕ್ಸ್ಟ್ ಬಿಟ್ ಏನದಂದ್ರೆ ಪ್ಯಾಸೇಜ್ ರೈಟಿಂಗ್ ಇದೆ ನೋಡ್ರಿ. ಪ್ರಶ್ನೆ ನಲವತ್ತ್ಮೂರು, ಯಾವುದೇ ಒಂದು ಪ್ರದೇಶದ ಅಭಿವೃದ್ಧಿಗೆ ರೂಪಿಸುವ ಕಾರ್ಯಕ್ರಮ ಹೇಗಿರಬೇಕು ಎಂಬ ವಿಷಯವನ್ನು ಚಿಪ್ಕೋ ಚಳುವಳಿ ಜನರಿಗೆ ಮತ್ತು ಸರ್ಕಾರಕ್ಕೆ ಬಹು ಚೆನ್ನಾಗಿ ಮನದಟ್ಟು ಮಾಡಿಕೊಡುತ್ತದೆ. ಅಭಿವೃದ್ಧಿಯ ಕಾರ್ಯಕ್ರಮಗಳಿಂದ ಪರಿಸರ ಹಾಳಾಗಬಾರದು.
ಪರಿಸರಕ್ಕೆ ಪೂರಕವಾಗಿರಬೇಕು. ವಿನಾಶವಿಲ್ಲದ ಅಭಿವೃದ್ಧಿಯೇ ನಮ್ಮ ಗುರಿಯಾಗಬೇಕು. ಇದು ಚಿಪ್ಕೋ ಚಳುವಳಿಯ ಮೂಲ ಮಂತ್ರ. ಅರಣ್ಯಗಳು ಮರಮಟ್ಟಗಳನ್ನು, ರಾಳವನ್ನು ಒದಗಿಸುವ ಬೃಹತ್ ಆಗರ. ಅದು ಸರ್ಕಾರದ ವಾಣಿಜ್ಯ ದೃಷ್ಟಿ. ಅರಣ್ಯಗಳು ನೆಲದ ಸಾರವನ್ನು ರಕ್ಷಿಸುವ, ನೀರನ್ನು ಹಿಡಿದಿಡುವ, ಪರಿಸರವನ್ನು ಶುಚಿಯಾಗಿಡುವ ಬೃಹತ್ ನೈಸರ್ಗಿಕ ವ್ಯವಸ್ಥೆ ಕೂಡ. ಇದು ಜನ ಸಾಮಾನ್ಯರ ದೃಷ್ಟಿ. ಈ ಎರಡು ದೃಷ್ಟಿಗಳ ಅರ್ಥಪೂರ್ಣ ಸಮ್ಮೇಳನಕ್ಕೆ ಚಿಪ್ಕೋ ಚಳುವಳಿ ಶ್ರಮಿಸುತ್ತಿದೆ. ಆಧುನಿಕ ಉಪಕರಣಗಳಿಂದ ಸಜ್ಜಾದ ವೃತ್ತಪತ್ರಿಕೆಗಳು, ಸಿನಿಮಾ, ರೇಡಿಯೋ, ದೂರದರ್ಶನ ಮುಂತಾದ ಮಾಧ್ಯಮಗಳು ಸಾಧಿಸಲಾರದ ಕೆಲಸವನ್ನು ಚಿಪ್ಕೋ ಸದಸ್ಯರು ಬೆಟ್ಟಗಾಡು ಪ್ರದೇಶಗಳಲ್ಲಿ ಕಾಲ್ನಡಿಗೆಯಲ್ಲಿ ನಡೆದು ಸಾಧಿಸಿದ್ದಾರೆ. ಚಿಪ್ಕೋ ತಂಡ ಹಳ್ಳಿಯ ಜನರಿಗೆ ಮೂಲಭೂತವಾಗಿ ಎರಡು ಕಾರ್ಯಕ್ರಮಗಳನ್ನು ರೂಪಿಸಿದೆ. ಮೊದಲನೆಯದು ಬೆಟ್ಟಗಾಡು ಪ್ರದೇಶಗಳಲ್ಲಿ ವಾಣಿಜ್ಯ ಉದ್ದೇಶಗಳಿಗಾಗಿ ಮರ ಕಡಿಯುವುದನ್ನು ತಡೆಯುವುದು. ಎರಡನೆಯದು ಆಹಾರ, ಮೇವು, ಸೌದೆ, ನಾರು ಈ ನಾಲ್ಕು ಅವಶ್ಯಕತೆಗಳನ್ನು ಪೂರೈಸುವಂತಹ ಮರಗಳನ್ನು ನೆಡುವುದು. ಈ ಎರಡು ಕಾರ್ಯಕ್ರಮಗಳು ಇಂದು ಹಿಮಾಲಯ ಪರ್ವತ ಪ್ರದೇಶದ ನೂರಾರು ಹಳ್ಳಿಗಳಲ್ಲಿ ಅತ್ಯಂತ ಜನಪ್ರಿಯವಾಗಿದೆ. ಚಿಪ್ಕೋ ಚಳುವಳಿಯ ಅಸಾಧಾರಣ ಯಶಸ್ಸಿನ ಗುಟ್ಟೆಂದರೆ ಅದು ಜನರಿಂದ ಜನರ ಒಳಿತಿಗಾಗಿ ಹುಟ್ಟಿ ಬೆಳೆದ ಆಂದೋಲನವಾಗಿದೆ. ಇದು ನಿಮ್ಮದು ಪ್ಯಾಸೇಜ್ ಇದೆ ನೋಡ್ರಿ ಒಂದು ಸಲ. ಇವಾಗ ನಾವು ಇದರ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಅ, ಯಾವ ಎರಡು ದೃಷ್ಟಿಕೋನಗಳ ಸಮ್ಮೇಳನಕ್ಕೆ ಚಿಪ್ಕೋ ಚಳುವಳಿ ಶ್ರಮಿಸುತ್ತಿದೆ? ಪ್ರಶ್ನೆ ಆ, ಚಿಪ್ಕೋ ಚಳುವಳಿಯನ್ನು ಜನಪ್ರಿಯಗೊಳಿಸಿದ ಎರಡು ಕಾರ್ಯಕ್ರಮಗಳು ಯಾವ್ಯಾವು? ಇವು ಪ್ಯಾಸೇಜ್ ರೈಟಿಂಗ್ದು ಪ್ರಶ್ನೆಗಳಿವೆ. ನೆಕ್ಸ್ಟ್ ಬೀಟ್ ಏನಿದೆ ಅಂದರೆ ಪತ್ರ ಬರವಣಿಗೆ ಇದೆ ನೋಡ್ರಿ. ಪ್ರಶ್ನೆ ನಲವತ್ನಾಲ್ಕು, ನಿಮ್ಮನ್ನು ಹಂಪಾಪುರದ ನಿವಾಸಿ ಪೂರ್ಣ ಎಂದು ಭಾವಿಸಿಕೊಂಡು ಬೆಂಗಳೂರಿನ ನೆಹರು ತಾರಾಲಯದ ಭೇಟಿಯ ಸಮಯವನ್ನು ಕೋರಿ ವ್ಯವಸ್ಥಾಪಕರಿಗೆ ಒಂದು ಪತ್ರ ಬರೆಯಿರಿ. ಅಥವಾ ನಿಮ್ಮನ್ನು ರಾಯಚೂರಿನ ಸರ್ಕಾರಿ ಪ್ರೌಢಶಾಲೆಯ ರಜನಿ ಎಂದು ಭಾವಿಸಿ ನಿಮ್ಮ ವಿದ್ಯಾಭ್ಯಾಸದ ಪ್ರಗತಿಯನ್ನು ಕುರಿತು ಬಳ್ಳಾರಿಯ ನಿವಾಸಿಯಾದ ರತ್ನಮ್ಮ ಎಂಬ ಹೆಸರಿನ ತಾಯಿಯವರಿಗೆ ಪತ್ರ ಬರೆಯಿರಿ. ಇದು ನಿಮ್ಮ ಪತ್ರದ ಪ್ರಶ್ನೆಗಳಿವೆ. ಇವೆರಡರಲ್ಲಿ ಒಂದಕ್ಕೆ ಮಾತ್ರ ನೀವು ಉತ್ತರಿಸಬೇಕು. ನೆಕ್ಸ್ಟ್ ಲಾಸ್ಟ್ ಬಿಟ್ ಏನದ ಅಂದ್ರೆ ಪ್ರಬಂಧ ಬರವಣಿಗೆ, ಅದು ಹದಿನೈದು ವಾಕ್ಯದಲ್ಲಿ ಬರೆಯಬೇಕು. ಪ್ರಶ್ನೆ ನೋಡ್ರಿ, ಪ್ರಶ್ನೆ ನಲವತ್ತೈದು, ಕಂಪ್ಯೂಟರ್ ಶಿಕ್ಷಣ ಅಥವಾ ನಿತ್ಯ ಜೀವನದಲ್ಲಿ ಯೋಗದ ಮಹತ್ವ. ಇವೆರಡರಲ್ಲಿ ಒಂದಕ್ಕೆ ಮಾತ್ರ ನೀವು ಉತ್ತರವನ್ನು ಬರೆಯಬೇಕು. ಇದು ನಿಮ್ಮ ಮಾದರಿ ಪ್ರಶ್ನೆ ಪತ್ರಿಕೆ ನಾಲ್ಕರ ಪ್ರಶ್ನೆಗಳಿವೆ. ಇದರಿಂದ ನಿಮಗೆ ಏನಾದರೂ ಹೆಲ್ಪ್ ಆಗಿದೆ ಎಂದು ನಾನು ತಿಳ್ಕೊಂಡಿದ್ದೇನೆ. ಧನ್ಯವಾದಗಳು.